ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ರೈತರಲ್ಲಿ ಸಂತಸ ಮನೆ ಮಾಡಿದೆ. ಜೊತೆಗೆ ಬಿತ್ತನೆ ಮಾಡುವಂಥ ಕೆಲಸ ಕಾರ್ಯಗಳು ಕೂಡ ನಿರಂತರವಾಗಿ ನಡೀತಾ ಇದೆ. ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಉತ್ತಮ ಆಗಿರುವಂಥ ಹಿನ್ನೆಲೆಯಲ್ಲಿ ಧಾರವಾಡದಲ್ಲಿ ಮುಂಗಾರು ಬೆಳೆ ಬಿತ್ತುವಂತಹ ಕಾರ್ಯ ಆರಂಭ ಆಗಿದೆ. dharwad ಗ್ರಾಮೀಣ ಹಾಗೂ ಜಿಲ್ಲಾದ್ಯಂತ ಬಿತ್ತನೆ ಕಾರ್ಯ ನಡೀತಾ ಇದೆ. ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಹೆಸರು ಆಗಿರ್ಬೋದು, ಕಡಲೆ, ಶೇಂಗಾ ಇತ್ಯಾದಿ ಬೆಳೆಗಳನ್ನು ಬಿತ್ತುತ್ತಾ ಇದ್ದಾರೆ ರೈತರು. ನಿರಂತರ ಮಳೆಯಿಂದಾಗಿ ಈಗ ಬಿತ್ತನೆ ಕಾರ್ಯ ನಡೀತಾ ಇರುವಂಥದ್ದು. ಸ್ವಲ್ಪ ಸಮಯ ಸಿಕ್ಕಾಗ, ನಿರಂತರ ಮಳೆ ಆದಾಗ ಬಿತ್ತನೆ ಮಾಡಲಿಕ್ಕೆ ಆಗಲ್ಲ. ಒಂದು 4-5 ದಿನ ಗ್ಯಾಪ್ ಇದ್ದಾಗ ಬಿತ್ತನೆ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಕಳೆದ ವರ್ಷ ಬರ ಇರುವಂಥ ಹಿನ್ನೆಲೆಯಲ್ಲಿ ಆ ಟೈಮಲ್ಲಿ ಸಾಕಷ್ಟು ಸಮಸ್ಯೆ ಆಗಿತ್ತು. ಬಟ್ ಈ ಮುಂಗಾರು ಪೂರ್ವವೇ ಈಗ ಬಿತ್ತನೆಗೆ ಸಿದ್ಧತೆ ನಡೀತಾ ಇರುವಂಥದ್ದು. ಇನ್ನು ಮುಂಗಾರು ಎಂಟ್ರಿ ಕೊಟ್ಟಿಲ್ಲ, 31ಕ್ಕೆ ಎಂಟ್ರಿ ಆಗುತ್ತೆ. ಇನ್ನೂ ಕೂಡ ಮಳೆ ಬರುವಂಥ ಸಾಧ್ಯತೆ ಇರುತ್ತೆ. ಬಟ್ ಈ ವರ್ಷ ಮಳೆ ಚೆನ್ನಾಗಿ ಆಗುವಂಥ ಎಲ್ಲ ಲಕ್ಷಣ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.